ಹಟ್ಟಿಲಕ್ಕಮ್ಮ ಹಾಗೂ ಜಲ್ದಿಗೆರಮ್ಮ ದೇವಸ್ಥಾನದ ಭಕ್ತಾದಿಗಳಲ್ಲಿ ತಿಳಿಯಪಡಿಸುವುದೇನೆಂದರೆ, ನಾಳೆ ಸಂಭವಿಸ್ತಾ ಇರತಕ್ಕಂತಹ ಸೂರ್ಯಗ್ರಹಣ ನಮ್ಮಲ್ಲಿ ಗೋಚಾರವಿಲ್ಲದ ಕಾರಣ 21/2025 9ನೇ ತಿಂಗಳು ಸೆಪ್ಟೆಂಬರ್ ತಿಂಗಳಿನಲ್ಲಿ ನಾಳೆ ಭಾನುವಾರ ಗೋಚರಿಸ್ತಾ ಇರತಕ್ಕಂತಹ ಸೂರ್ಯಗ್ರಹಣ ನಮ್ಮಲ್ಲಿ ಗೋಚಾರವಿಲ್ಲದ ಕಾರಣ ನಮ್ಮಲ್ಲಿ ನಮ್ಮ ಕರ್ನಾಟಕ, ನಮ್ಮ ಭಾರತದಲ್ಲಿ ಗ್ರಹಣಾಚರಣೆ ಇರುವುದಿಲ್ಲ. ಆದ ಕಾರಣ ಎಲ್ಲರೂ ನಿರ್ಭಯವಾಗಿ ಮಹಾಲಯ ಅಮಾವಾಸ್ಯೆಯ ಪೂಜೆಗಳನ್ನು ಮಾಡ್ಕೊಳ್ಬೋದು, ಪಿತೃಪಕ್ಷಗಳನ್ನು ಮಾಡ್ಕೊಳ್ಬೋದು, ಯಾವುದೇ ತೊಂದರೆ ಇರೋದಿಲ್ಲ. ಮತ್ತೆ ತಿಳಿಯಪಡಿಸೋದೇನೆಂದ್ರೆ, ಇದೇ 22ನೇ ತಾರೀಕಿನಿಂದ ಪ್ರತಿ ವರ್ಷದಂತೆ ಅಮ್ಮನವರ ದೇವಸ್ಥಾನದಲ್ಲಿ ಶರನವರಾತ್ರಿ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿದಿನ ಬೆಳಗ್ಗೆ ಅಮ್ಮನವರಿಗೆ ಫಲಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ ಹಾಗೂ ಸಂಜೆ ಅಮ್ಮನವರಿಗೆ ನವರಾತ್ರಿಯ ವಿಶೇಷ ಪೂಜೆ, ಮಹಾಮಂಗಳಾರತಿ, ಷೋಡಶೋಪಚಾರ ಪೂಜೆ, ಪ್ರಸಾದ ವಿನಿಯೋಗ ಇರ್ತದೆ. ಭಕ್ತಾದಿಗಳು ಪ್ರತಿದಿನ ಬಂದು ಅಮ್ಮನವರ ದರ್ಶನವನ್ನ ಪಡ್ಕೊಂಡು ಅಮ್ಮನವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು, ಅಮ್ಮನವರ ಪ್ರಸಾದವರನ್ನ ಸ್ವೀಕರಿಸಿ ಅಮ್ಮನ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ತಿಳಿಯಪಡಿಸ್ತೀನಿ. ಹಾಗೆ ಅಮ್ಮನವರ ನವರಾತ್ರಿ ಅಲಂಕಾರಕ್ಕೆ, ಪೂಜೆಗೆ ತಮ್ಮ ಕೈಯಲ್ಲಾದಂತಹ ಸಹಾಯ ಮಾಡಲು ಇಚ್ಛಿಸುವವರು, ಅಲಂಕಾರವನ್ನ ಮಾಡಿಸ್ಬೇಕು ಅಂತ ಅಂದ್ಕೊಳ್ಳುವವರು ತಿಳಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಹಾಗೆ 2ನೇ ತಾರೀಕು ಅಕ್ಟೋಬರ್ ತಿಂಗಳಿನಲ್ಲಿ ಅಮ್ಮನವರದು ವಿಜಯದಶಮಿ.